ಸರ್, ಈಗ ಕಾಂಗ್ರೆಸ್ ಸರ್ಕಾರ ಎಷ್ಟೊಂದು ಭ್ರಷ್ಟಾಚಾರ ಮಾಡ್ತಾ ಇದೆ ಅಂತ ಆರೋಪ ಮಾಡ್ತಾ ಇದ್ದಾರೆ, ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಾ?
ತುಂಬಾ ತುಂಬಾ ಈಗ ತಾವು ನೋಡಿದಿರಿ, ಸಿದ್ದರಾಮಯ್ಯ ನನಗೆ ಒಂದು ಕಿಂಚಷ್ಟು ಚಿಕ್ಕಿ ಇಲ್ಲ, ಕಪ್ಪಿ ಚುಕ್ಕಿ ಇಲ್ಲ ಅಂತೇಳಿ ಎಲ್ಲಾ ಕಡೆ ದೊಡ್ಡ ಮಟ್ಟದಲ್ಲಿ ಮಾತಾಡ್ತಾ ಇದ್ರು. ಈಗ ಎಷ್ಟು ದೊಡ್ಡ ಮಟ್ಟದ ಸ್ಕ್ಯಾಂಡಲ್ ಆಗಿದ್ರೆ ಅಗತ್ಯ ಇತ್ತೇನ್ರಿ ಅವ್ರಿಗೆ? 14 ಸೈಟ್ ಅನ್ನ ತಗೊಂಡು ಕರಪ್ಷನ್ ಮಾಡೋದು ಮತ್ತು SC ST ಸಮುದಾಯಕ್ಕೆ ಅನ್ಯಾಯ ಮಾಡೋದು, ಎಷ್ಟೊಂದು ದೊಡ್ಡ ಮಟ್ಟದ ಕರಪ್ಷನ್ ಇದೆ ಅಂತ ಈಗೆಲ್ಲ ಕರ್ನಾಟಕಕ್ಕೆ ಎಲ್ಲ ಇಡೀ ಭಾರತಕ್ಕೆ ಗೊತ್ತಾಗ್ತಾ ಇದೆ. ಅವರು ಶೀಘ್ರದಲ್ಲಿ ಅವರು ರಾಜೀನಾಮೆ ಕೊಡೋದು ಉತ್ತಮ ಅಂತ ಹೇಳಿ ಅವ್ರ ಗೌರವ ಉಳಿಸ್ಕೋಬೇಕು. ಏನಾದ್ರೂ ಅವ್ರ ಡಿಗ್ನಿಟಿ ಇದೆ ಅಂತ ಹೇಳಿದ್ರೆ ಶೀಘ್ರದಲ್ಲಿ ಅವ್ರು ರಾಜೀನಾಮೆ ಕೊಡ್ಬೇಕು ಅಂತ ಹೇಳ್ತಾರೆ.
ಸರ್, ಎಲ್ಲ ಒಂದ್ ಕಡೆ ಸರ್ಕಾರ ಬಂದು ಇನ್ನು 2 ವರ್ಷ ಕೂಡ ಆಗ್ತಾ ಇಲ್ಲ, ಅಷ್ಟ್ ಬೇಗ ಒಂದೊಂದೇ ಗ್ಯಾರಂಟಿಗೆ ಬ್ರೇಕ್ ಹಾಕೋದು ಮತ್ತೆ ಬೆಲೆ ಏರಿಕೆ ಮಾಡೋದು, ಇದ್ರ ಬಗ್ಗೆ ಏನ್ ಹೇಳ್ತೀರಾ ಸರ್?
ಬ್ರೇಕ್ ಅಂತೂ ಹಾಕಾಗಿದೆ. ಎಲ್ಲ ಸುಳ್ಳು ವಚನಗಳನ್ನ ನುಡಿದು ಸರ್ಕಾರ ತರೋದಕ್ಕೆ ಅಲ್ಲಿ ಸೀಟಿನ ಮೇಲೆ ಕುಂತ್ಕೊಂಡು ದೊಡ್ಡ ಮಟ್ಟದ ಕರಪ್ಷನ್ ಮಾಡೋದಕ್ಕೆ ಅವ್ರು ಹೇಳಿ ಬಂದ್ರು. ತಾವು ನೋಡಿದಿರಿ, 1.5 ವರ್ಷನೂ ಆಗಿಲ್ಲ, 2 ಲಕ್ಷ ಕೋಟಿಗಿಂತ ಅಧಿಕ ಸಾಲವನ್ನ ಮಾಡಿದ್ದಾರೆ. ಏನ್ ಸರ್ಕಾರ ನಡೆಸ್ತಾ ಇದ್ದಾರೆ ಅಂತೇಳಿ ಎಲ್ಲ ಇಲ್ಲಿರುವಂತ ಈ ಕರ್ನಾಟಕದ 6-6.5 ಕೋಟಿ ಜನಕ್ಕೆ ತಲೆಗೆ 6ರಿಂದ 7 ಲಕ್ಷ ರೂಪಾಯಿ ಸಾಲವನ್ನ ಅಲೆ ಮಾಡಿಟ್ಟಿದ್ದಾರೆ. ಈ ಇವ್ರನ್ನ ಶೀಘ್ರದಲ್ಲಿ ಇವರು ರಾಜೀನಾಮೆ ಕೊಟ್ಟು ಹೊರಗೆ ಕೊಡೋದು ಉತ್ತಮ ಅಂತ ಹೇಳಿಕ್ ಬಯಸ್ತಾ ಇದ್ದಾರೆ.